ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರ ವಿರುದ್ಧ ನಡೆದ ಷಡ್ಯಂತ್ರ, ರಾಜ್ಯಪಾಲರು ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ, ಪ್ರಗತಿಪರ ಅಹಿಂದ ಸಂಘಗಳ ಒಕ್ಕೂಟ ಮುದ್ದೇಬಿಹಾಳ ವತಿಯಿಂದ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸೋಮವಾರ ಪ್ರತಿಭಟನೆ ಹಮ್ಮಿಕೊಂಡರು. ಪ್ರತಿಭಟನೆ ಉದ್ದೇಶಿಸಿ ನ್ಯಾಯವಾದಿ ಕೆಎಂ ರಿಸಾಲ್ದಾರ, ಪಿಬಿ ಮಾತಿನ್, ಸಿದ್ದನಗೌಡ ಬಿರಾದಾರ್ ಸೇರಿದಂತೆ ಅನೇಕರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಟೈರ್ಗೆ ಬೆಂಕಿ ಹಚ್ಚಿ ಕೆಲಕಾಲ ರಸ್ತೆ ತಡೆ ಮಾಡಿದರು. ಈ ವೇಳೆ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಹಾಗೂ ಸಿಬ್ಬಂದಿಗಳು ಮುಂಜಾಗ್ರತಾ ಕ್ರಮವಾಗಿ ಜಾಗೃತವನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಪಿಬಿ ಮಾತಿನ ಅಧ್ಯಕ್ಷರು, ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ, ಕೆಎಂ ರಿಸಾಲ್ದಾರ್ ನ್ಯಾಯವಾದಿಗಳು, ನಾಗಪ್ಪ ರೂಡ್ಗಿ, ನಾಗಪ್ಪ ಹಾಲಣ್ಣವರ, ಎಸ್ ಕೆ ಕೆರೆಗೋಂಡ್, ಪ್ರಚಂಡಪ್ಪ ಸರೂರ, ಅಬು ಶಿರೋಳ್, Basavaraj Biradar, Chandrashekhar Meti, Siddanagouda Biradar, doctor S A Biradar, B S Bailkonda, Haji Teggi, Siddalingappa Hudeda, Honnappa Sarur, Muttu Konnur, Sangamesh Gastigar, Shivappa Meti, Siddu Valikar, Shivalingappa Yarjari, Basavaraj Konnur, Ramesh Vaggar, Sharanagouda Vanikyal, S A S S Bhandari ಸೇರಿದಂತೆ ಉಪಸ್ಥಿತರಿದ್ದರು.
ಕೊನೆ ಒಂದು ಕರೆ ನೀಡ್ತಾ ಇದ್ದೇವೆ. ದಯವಿಟ್ಟು ಸುತ್ತಮುತ್ತಲು ವೇದಿಕೆ ಮುಂದೆ ಬರಬೇಕು. ಈ ಒಂದು ಸಿದ್ದರಾಮಯ್ಯ ಅವರು ಕುರುಬರ ನಾಯಕರಲ್ಲ, ಅಹಿಂದ ನಾಯಕರು, ಇಡೀ ಸಮಾಜದ ನಾಯಕರು. ಈ ಒಂದು ಅನ್ಯಾಯ ಸಿದ್ದರಾಮಯ್ಯರವರಿಗೆ ಆಗ್ತಾ ಇದೆ. ಆ ಅನ್ಯಾಯ ಪ್ರತಿಭಟಿಸಿ ಇಂದು ಮುದ್ದೇಬಿಹಾಳ್ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ, ಅಹಿಂದ ಮತ್ತು ಇನ್ನಿತರ ಪ್ರಮುಖ ಸಂಘಟನೆಗಳ ನೇತೃತ್ವದಲ್ಲಿ ಇಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ರಸ್ತೆ ತಡೆ ನಡೆಸ್ತಾ ಇದ್ದೇವೆ. ಟೈರ್ಗೆ ಬೆಂಕಿ ಹಚ್ಚುವುದರ ಮೂಲಕ ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಹೋರಾಟದಲ್ಲಿ ದಲಿತ ಮುಖಂಡರಾದ ಪ್ರಚಂಡ್ರವರು, ಕಟ್ಟಿಮನಿ ಅವರು, ಮುಸ್ಲಿಂ ತಾಲೂಕಾ ಮುಖಂಡರಾದ ಆದಿಲಾಲ್ ತೆಗ್ಗಿ ಅವರು, ಹೊನ್ಕೊಂಡಿ ಅವರು, ಇನ್ನಿತರ ಪ್ರಮುಖ ನಾಯಕರು ಈ ಒಂದು ವೇದಿಕೆಯಲ್ಲಿ ಬಂದಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಕೊನೆಯದಾಗಿ ಎಲ್ಲರೂ ಜೋರಾಗಿ ಧಿಕ್ಕಾರ ಕೂಗಬೇಕು. ಧಿಕ್ಕಾರ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ಭ್ರಷ್ಟ ಕೈಗೊಂಬೆ ರಾಜ್ಯಪಾಲರಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ. ಮಾನ್ಯ ಬಂಧುಗಳೇ, ಈಗ ಶಾಂತಿ ರೀತಿಯಿಂದ.